Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಶಿರಸಿಯಿಂದ ಸಿದ್ದಾಪುರ ಹೋಗ್ತಾ ಇದ್ದೀವಿ. ನಿಪ್ಲಿ ಫಾಲ್ಸ್ಗೆ ಹೋಗಿ ಬರೋಣ ಒಂದು ರೌಂಡ್ ಅಂದ್ಕೊಂಡು. ಬನ್ನಿ, ನಿಪ್ಲಿ ಫಾಲ್ಸಲ್ಲಿ ಏನೆಲ್ಲ ಮಾಡ್ತೀವಿ, ಹೇಗೆಲ್ಲ ಇದೆ ಇವಾಗ ಅಂತ ನೋಡ್ಕೊಂಡು ಬರೋಣ. ಓಕೆನಾ? ಓಕೆನಾ ಯುಕ್ತ?
ಹೌದು.
ಹ್ಞೂ. ಇವಾಗ ನಾವು ಯಾವ ಫಾಲ್ಸಿಗೆ ಹೋಗ್ತಾ ಇದ್ದಾಜು? niplifalls ಹೇಳು.
Lives
niplifalls. ಹಾಂ, ಅದು ಡ್ಯಾಮ್ ನೀರು ನೋಡ್ಕೊಂಡು ಬರೋಣ. ಓಕೆ, ಯುಕ್ತಂಗೂ ಆಟ ಆಡೋಕ್ಕಾಗುತ್ತೆ. ಸೊ ಹೋಗ್ತಾ ಇದ್ದೀವಿ. ಹೊರಗಡೆ ಮಳೆ ಹೋಯ್ತಾ ಇದೆ. ದೀಪಕ್ ಅವರು
ಹಲೋ, ಕಡೆ ಮತ್ತೆ ಇನ್ಫಾರ್ಮೇಶನ್ ಬೇಕಾಗಿತ್ತು.
ತಿಂಡಿ ತಿನ್ನೋಕೆ ಹೋಗಿದ್ರು, ಈಗ ಬಂದರು.
ಅದು ನೀ ಕೇಳಿದ್ದು ಸೌಂಡ್.
ನಮ್ಮ ಶಿರಸಿಯಿಂದ ಸುಮಾರು 48 ಕಿಲೋಮೀಟ್ರ್ ಅಂತ ತೋರಿಸ್ತಾ ಇದೆ ಗೂಗಲ್ ಮ್ಯಾಪಲ್ಲಿ. ಸುಮಾರು ಒಂದು 3-4 ವರ್ಷದ ಹಿಂದೆ ಒಂದು ರೌಂಡ್ ಹೋಗಿದ್ವಿ. ಅಷ್ಟೇನು ದೊಡ್ಡ ಫಾಲ್ಸ್ ಅಲ್ಲ ಅದು, ಹುಸೂರ್ ಅಂತ ಡ್ಯಾಮ್, ಅದು ಡ್ಯಾಮ್ ನೀರು ಬರುತ್ತೆ ಅಲ್ಲಿ. ಚಿಕ್ಕದಾಗಿ ಒಂದು ಕಡೆ ಸ್ವಲ್ಪ ಹೈಟಿಂದ ಬೀಳುತ್ತೆ, ಅದಕ್ಕೆ ಫಾಲ್ಸ್ ಅಂತ, niplifalls ಅಂತ ಹೇಳ್ತಾರೆ ಅಷ್ಟೇ. ಸಿದ್ದಾಪುರ ಪೇಟೆಯಿಂದ ಒಂದು 8ರಿಂದ 10 ಕಿಲೋಮೀಟರ್ ಆಗ್ಬೋದು. I think Jog road ಅನ್ಕೋತೀನಿ.
ಒಳ್ಳೆ ನಿಪ್ಲಿ 3 ಕಿಲೋಮೀಟರ್ಸ್ ಅಕ್ಕುಂಜಿ ಪಿಂಡಿ.
ಇವಾಗ ನಾವು ಹೋಗ್ತಾ ಇದೀವಿ ನೋಡಿ.
ಹಲೋ,
ನೋಡ್ತಾ ಇರ್ಬೋದು ಸೀನ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಖತ್ತಾಗಿ ವೆದರ್ ಕೂಡ ಇದೆ. ಜೊತೆಗೆ ಮಳೆಗಾಲದಲ್ಲಿ ಟ್ರಿಪ್ ಹೋಗೋದು ಅಂದರೆ ಅದೊಂಥರ ಖುಷಿ. ಇವಾಗ ಡ್ಯಾಮ್ ಹತ್ರ ಬಂದು ರೀಚ್ ಆಗಿದ್ದಾಯಿತು. ಇದೆ ನೋಡಿ niplifalls. ಹಾಗೆ ಪರ್ ಪರ್ಸನ್ಗೆ 10 ರುಪೀಸು. ಕಾರನ್ನು ಬೇಕಾದರೆ ಹೊರಗಡೆ ನಿಲ್ಲಿಸಿ ಮನುಷ್ಯರಿಗೆ ಮಾತ್ರ ದುಡ್ಡು ಕೊಟ್ಟು ಹೋಗ್ಬೋದು. ನಾವು ಕಾರು ಒಳಗಡೆ ನಿಲ್ಲಿಸಿದ್ದಕ್ಕೆ 50 ರುಪೀಸ್ ತೊಗೊಂಡ್ರು. ಇವಾಗ ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ ಪ್ಲೇಸ್ ಅಂತ.
ಅಲ್ಲಿ
ಜನ ಜನ ಆಗಲೇ ಹೇಳಿರೋ ಹಾಗೆ ಇದೇನು ದೊಡ್ಡ ಫಾಲ್ಸ್ ಅಲ್ಲ. ಮುಂದ್ಗಡೆ ಅಲ್ಲಿ ನೀರು ಬೀಳ್ತಾ ಇದೆಯಲ್ವಾ, ಅಲ್ಲಿ ಒಂದು ಸ್ವಲ್ಪ ಹೈಟಿಂದ ಕೆಳಗಡೆ ಬೀಳುತ್ತೆ, ಅದಕ್ಕೆ niplifalls ಅಂತ ಕರೀತಾರೆ ಅಷ್ಟೆ. ಇದು ಡ್ಯಾಮಿಂದ ಹರಿದು ಬರೋ ನೀರು. ಮಳೆಗಾಲ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ನೀರು ಬರ್ತಾ ಇದೆ. ಉಳಿದಿರೋ ಟೈಮಲ್ಲಿ ಜಾಸ್ತಿ ನೀರೇನು ಬರೋದಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಆರಾಮಾಗಿ ಆಟ ಆಡ್ಕೊಂಡು ಬರ್ಬೋದು. ಇವಾಗಲೂ ಕೂಡ ಅಷ್ಟೇ, ಸೈಡ್ಗೆಲ್ಲ ಸ್ವಲ್ಪ ನೀರು ನೆಲ ಕಾಣುತ್ತೆ, ನೋಡ್ತಾ ಇರ್ಬೋದು ನೀವು, ಅಲ್ಲಿ ಆಟ ಆಡ್ಬೋದು. ನಾವು ಹೋಗಿರೋದು ಮಂಡೇ ಆದರೂ ಕೂಡ ನೋಡಿ ಎಷ್ಟೊಂದು ಜನ ಎಲ್ಲ ಇದ್ದಾರೆ ಅಂತ. ಆ ಕಡೆ ಆ್ಯಕ್ಚುಲಿ ಸಣ್ಣದಾಗಿ ಫಾಲ್ಸ್ ಇರೋದು ಅಲ್ಲಿ ಮುಂದ್ಗಡೆ, ಅಲ್ಲಿ ಹೋಗ್ತಾ ಇದ್ದೀವಿ.
ನೀನ್ ಸ್ವಿಮ್ಮಿಂಗ್ ಬಂದು ಒಳಗೆ ಹಾಕಿದ್ದೆ ಕಲ್ಲು ತಲೆ ಹೊಡ್ತದ.
ಅದಕ್ಕೆ ಗಟ್ಟಿ ಓಡಾಡುವಿಲ್ಲಲ್ಲವಾ? ನೀರಿನ ರಭಸ ನೋಡಿ. ಆ್ಯಕ್ಚುಲಿ ಫಾಲ್ಸ್ ಅಂತ ಕರೆಯೋದು ಇದೇನೆ. ಅಲ್ಲಿ ಚಿಕ್ಕದಾಗಿ ಸ್ವಲ್ಪ ಹೈಟಿಂದ ಬೀಳುತ್ತಲ್ಲ, ಸೊ ಅದಕ್ಕೆ ಫಾಲ್ಸ್ ಅಂತ ಕರೀತಾರೆ ಅಷ್ಟೇ.
ಸೂಪರ್. ಹೌದಲ್ಲ, ಯಾರು?
ಹಾಗೆ ಒಂದು ಸ್ವಲ್ಪ ಹೊತ್ತು ನೀರಿನೆಲ್ಲ ಆಟ ಆಡಿದಾಯಿತು. ಯುಕ್ತ ಕೂಡ ಆಟ ಆಡಿದ್ಲು. ಹಾಗೆ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲಿ ಒಂದೆರಡು ಅಂಗಡಿ ಇದೆ, ಕಾರ್ನ್ ಸಿಗುತ್ತೆ, ಕಾರ್ನನ್ನು ಸುಟ್ಟು ಕೊಡ್ತಾರೆ, ಜೊತೆಗೆ ಪೈನಾಪಲ್ ಸಿಗುತ್ತೆ, ಮಸಾಲ ಮಾಡಿಕೊಡ್ತಾರೆ, ಆಮೇಲೆ ಮಸಾಲ ಮಂಡಕ್ಕಿ ಸಿಗುತ್ತೆ. ಒಂದು ಸೈಡಲ್ಲಿ ನೀರು ಫುಲ್ ಜಾಸ್ತಿನೇ ಇರುತ್ತೆ, ಇನ್ನೊಂದು ಸೈಡು ಸ್ವಲ್ಪ ನೆಲ ಕಾಣುವಷ್ಟು ನೀರು. ಇವಾಗ ನಾವಿದ್ದೀವಲ್ಲ ಇಲ್ಲಿ ನೆಲ ಕಾಣುವಷ್ಟು ನೀರಷ್ಟೇ ಹೋಗ್ತಾ ಇದೆ. ಆ್ಯಕ್ಚುಲಿ ಫುಲ್ ನೀರು ಕಡಿಮೆ ಇದ್ದಾಗ ಬರಬೇಕು ಅಂದರೆ ಇನ್ನೊಂದು 2 ತಿಂಗಳ ಹೋಗಬೇಕು, ಆಮೇಲೆ ನೀರೆಲ್ಲ ಕಡಿಮೆ ಆಗುತ್ತಲ್ಲ, ಆಗ ಚೆನ್ನಾಗಾಗತ್ತೆ ಆಟ ಆಡೋಕ್ಕೆ. ಫ್ಯಾಮಿಲಿ ಜೊತೆ ಪಿಕ್ನಿಕ್ಕಿಗೆಲ್ಲ ಬರ್ಬೋದು ಈ ಜಾಗಕ್ಕೆ. ಬಿಸಿ ಬಿಸಿ ಕಾರ್ನ್ ತಿಂತಾ ಇದ್ದೀವಿ ಇವಾಗ.
ಯುಕ್ತ ಚಲೋ ಇದ್ದೇನೆ ಕಾರ್ನು.
ಆಮೇಲೆ ಮಸಾಲೆ ಮಂಡಕ್ಕಿ ಕೂಡ ತೊಗೊಂಡ್ವಿ, 50 ರುಪೀಸ್ ಒಂದು ಪ್ಲೇಟ್ಗೆ. ಹಸಿವಾಗಿತ್ತು, ಆಮೇಲೆ ತಿನ್ಕೊಂಡು ನಂತರ ಅಲ್ಲಿಂದ ಒಂದು ಡ್ರೋನು ಶೂಟನ್ನು ಕೂಡ ಮಾಡಿದ್ವಿ. ಡ್ರೋನ್ ಹೇಗೆ ಬರುತ್ತೆ ಅಂತ ನೋಡೋಣ ಇವಾಗ.
ನೋಡ್ಕೊಬಂದ್ರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಡ್ಯಾಮ್ ವ್ಯೂ ಮತ್ತು ಫಾಲ್ಸ್ ವ್ಯೂ ಎರಡೂ ಕೂಡ ಕಾಣಿಸುತ್ತೆ ಡ್ರೋನ್ ವ್ಯೂದಿಂದ. ನೀರಿನಲ್ಲಿ ಫಾಲ್ಸ್ ವ್ಯೂ ವರೆಗೆ ಹೋಗೋದು ಕಷ್ಟ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ. ಸೊ ಡ್ರೋನಿಂದ ಎಲ್ಲನೂ ನೋಡ್ಕೋಬೋದು ನೋಡಿ ಈಸಿಯಾಗಿ.
ಹಾಗೆ ನಾವು
ಕೂಡ ಎಲ್ಲ ನೋಡಿಕೊಂಡು ಹೊರಟ್ವಿ. ಇವಾಗ ಬರುವಾಗ siddapura ದ ಶಂಕರಮಠ ಒಂದು ವಿಸಿಟ್ ಮಾಡಿದ್ವಿ. ಅಲ್ಲಿ ಮಾವ ಇರ್ತಾರೆ, ಅವರಿಗೆ ಕೂಡ ಹಾಯ್ ಬಾಯ್ ಹೇಳೋಗೋಣ ಅಂತ ಬಂದ್ವಿ. ಹಾಗೆ ಶಂಕರಮಠದ ಎದುರುಗಡೆ ಅಪೋಸಿಟ್ ಸೈಡಲ್ಲಿ ಗೋಬಿ ತಿನ್ನೋಣ ಅಂತ, ಗೋಬಿಲಿ ಫೇಮಸ್ಸು, ತುಂಬಾ ಚೆನ್ನಾಗಿ ಕೊಡ್ತಾರೆ ಅಂತ ಒಂದು ರೌಂಡ್ ತಿನ್ಕೊಂಡು ಹೋಗೋಣ ಅಂತ ಕೂತ್ಕೊಂಡಿದ್ದೀವಿ.
ಒಂದಾಯ್ತಾ? ಅಡ್ಡಿಲ್ಲ.
ಇನ್ನು ಕೂಡ ತಿಂದಿದ್ದಾಯಿತು. ಆಮೇಲೆ ಮಾವರಿಗೆ ಹಾಯ್ ಬಾಯ್ ಹೇಳಿ ಅಲ್ಲಿಂದ ಕೂಡ ಹೊರಟಿದ್ದಾಯಿತು.
ಬಾಯ್. ಹ್ಞೂ, ಆಯ್ತು.
ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜ್ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you for watching. Bye bye.
ನೋಡಿ ಲೈಟ್.